Hi friends, welcome to Rajini Express. ನಾನು ರಜನಿ. ಈ ವಿಡಿಯೋಲಿ ದರ್ಶನ್ ಅವ್ರಿಗೆ ಸಂಬಂಧಪಟ್ಟಿದ್ದು ಎಷ್ಟೊಂದು ವಿಷಯಗಳನ್ನ ಹೇಳ್ತಾ ಹೋಗ್ತೀನಿ, ಆಯಿತಾ? ಶಾರ್ಟ್ ಆ್ಯಂಡ್ ಸ್ವೀಟಾಗಿ. ಮೊದಲನೇ ಸುದ್ದಿ ಏನು ಅಂದರೆ, ಯಾದಗಿರಿ ಜಿಲ್ಲೆ ಕೌಳೂರು ಗ್ರಾಮದಲ್ಲಿರೋ ಮಾಳಪ್ಪ ಅನ್ನೋ ದರ್ಶನ್ ಅವರ ಅಭಿಮಾನಿ ಒಂದು ಪುಟ್ಟ ದಿನಸಿ ಅಂಗಡಿಯನ್ನು ಇಟ್ಟಿದ್ದಾರೆ. ಅದರಲ್ಲಿ ದೊಡ್ಡದಾಗಿ ದರ್ಶನ್ ಅವ್ರದ್ದು ಒಂದು ಬ್ಯಾನರ್ ಹಾಕಿದ್ದಾರೆ. ಅವ್ರಿಗೇನು ಅಂತಂದರೆ, ಅವ್ರು ಬ್ಯಾನರ್ ಹಾಕಿದ್ದಾರೆ, ಒಂದು ಸುದ್ದಿ ಮಾಡಿಸ್ಬೇಕು ಅಂತ ಅವ್ರಿಗೆ ಅಷ್ಟೊಂದು ಪ್ರೀತಿ. ತುಂಬ ದಿನದಿಂದ ಕಳಿಸ್ತಾನೇ ಇದ್ದರು, ನಾನು ಮಾಡಿ ಹಾಕಿರಲಿಲ್ಲ. ಖುಷಿಯಾಗಿದ್ದೇನು ಅಂದರೆ, just second P U C ಓದ್ತಾ ಇದ್ದಾರೆ, ಅದರ ಜೊತೆಗೆ ದಿನಸಿ ಅಂಗಡಿನೂ ಕೂಡ ನೋಡ್ಕೊತಾ ಇದ್ದಾರೆ. ಅದು ಖುಷಿಯಾಗಿದ್ದು. ಓದಲ್ವಾ ಮುಂದಕ್ಕೆ, ಅಂಗಡಿನೇ ನೋಡ್ಕೊತೀರಾ ಅಂತ ಕೇಳಿದ್ದಕ್ಕೆ, ಇಲ್ಲ ಇಲ್ಲ, ಡಿಗ್ರಿ ಕೂಡ ಓದ್ತೀನಿ, ಕಾಲೇಜ್ಗೆ ಹೋದಾಗ ಅಮ್ಮ ನೋಡ್ಕೊತಾರೆ, ಬಂದಮೇಲೆ ನಾನು ನೋಡ್ಕೊತೀನಿ ಅಂದರು. ಈಗಿನ ಕಾಲದಲ್ಲಿ ಫುಲ್ ದುಡ್ಡು ಕೊಟ್ಟು ಓದ್ಸೋಕ್ಕೆ ಕಳಿಸಿದ್ರು ಮಕ್ಕಳು ಓದಲ್ಲ ಅಂತಾರೆ, ಓದಿದ ಮೇಲೂ ದುಡಿಯಲ್ಲ ಅಂತಾರೆ. ಈ ಅಭಿಮಾನಿ ಬಗ್ಗೆ ಸಖತ್ ಖುಷಿಯಾಗಿದ್ದೇನು ಅಂದರೆ, ಓದ್ತಾ ಓದ್ತಾ ದುಡಿತಾ ಇದ್ದಾರೆ, ಅದ್ರ ಜೊತೆಗೆ ತಂದೆ ತಾಯಿಗೂ ಕೂಡ ಸಹಾಯ ಮಾಡ್ತಾ ಇದ್ದಾರೆ. ಇವ್ರು ಮಾತ್ರ ಅಲ್ಲ ಆಯಿತಾ, ತುಂಬ ಜನ ದರ್ಶನ್ ಅವರ ಅಭಿಮಾನಿನ ಮೀಟ್ ಮಾಡಿದ್ದೀನಿ ನಾನು. ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು ವರ್ಷ ಇಷ್ಟು ಪುಟ್ಟ ಪುಟ್ಟ ಅಭಿಮಾನಿಗಳು ಮೀಟ್ ಮಾಡಿದ್ದೀನಿ. ಪಾಪ ಏನೋ ಮನೇಲಿರೋ ಕಷ್ಟದಿಂದ ಕೆಲವ್ರು ಗಾರೆ ಕೆಲಸ ಮಾಡ್ತಿರ್ತಾರೆ ಅಥವಾ ಇನ್ನೇನೋ ಕೆಲಸ ಮಾಡ್ತಿರ್ತಾರೆ. ಆದರೂ ತಮ್ಮ ದುಡ್ದಂತಹ ಸ್ವಂತ ಹಣದಿಂದ ಸೇವೆನೂ ಕೂಡ ಮಾಡಿದ್ದಾರೆ, ಮಾಡೋದನ್ನು ನಾನು ನೋಡಿದ್ದೀನಿ. ಆಮೇಲೆ ದರ್ಶನ್ ಅವ್ರದ್ದು ಮೂವಿ ರಿಲೀಸ್ ಆದಾಗ ಅವ್ರು ತಂದಿದ್ದು, ಅವ್ರು ದುಡ್ದಿದ್ದ ಸ್ವಂತ ಹಣದಲ್ಲಿ ಪಾಪ ಪೂಜೆ ಸಾಮಾನೆಲ್ಲ ತಂದು ಕಟೌಟ್ಗೆ ಪೂಜೆ ಮಾಡ್ತಾಯಿದ್ರು. ಇದೆಲ್ಲ ನೆನಪಾಗ್ತಾಯಿದೆ. ಈಗ ತಂದೆ ತಾಯಿ ಹತ್ರ ದುಡ್ಡು ತೊಗೊಂಡು ಮಾಡೋದು ಹೆಂಗಿದೆ, ಅವರೇ ಸ್ವಂತ ದುಡಿದ್ಬಿಟ್ಟು ಮಾಡೋದು ಹೇಗಿದೆ. ಸೊ ಅದಕ್ಕೋಸ್ಕರ ಈ ವಿಡಿಯೋ ಮಾಡಿದೆ. ಈ ವಿಡಿಯೋ ಜೊತೆಗೆ ಇನ್ನೂ ಎಷ್ಟೊಂದು ವಿಷಯಗಳನ್ನ ಹೇಳೋಣ ಅಂದ್ಕೊಂಡೆ, ಬೇಡ ಇದನ್ನು ಇಲ್ಲಿಗೆ ಎಂಡ್ ಮಾಡೋಣ ಅಂತ ಅನಿಸ್ತು. ಮಿಸ್ ಮಾಡಬೇಡಿ ಆಯಿತಾ. ಇದೇ ಹತ್ತನೇ ತಾರೀಕು ಡೆವಿಲ್ ಮೂವಿದು ಮೇಕಿಂಗ್ ವಿಡಿಯೋ ಬಿಡುಗಡೆ ಮಾಡ್ತಾ ಇದ್ದಾರೆ. ಸೊ ಎಲ್ಲರೂ ಅಲರ್ಟಲ್ಲಿರಿ ಆಯಿತಾ. ಎನಿವೆ, ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. ಧನ್ಯವಾದಗಳು.